ವಿಶ್ವಕರ್ಮ ಕಲಾವರ್ಧಕ ಸಂಘದಿಂದ ಫೆಬ್ರವರಿ 10ರಂದು ವಿಶ್ವಕರ್ಮ ಸಮಾಜದ ಉಚಿತ ಸಾಮೂಹಿಕ ಬ್ರಹ್ಮೋಪದೇಶ ಕಾರ್ಯಕ್ರಮ ಕುಮಟಾ ಪಟ್ಟಣದ ಮೂರು ರಸ್ತೆಯಲ್ಲಿರುವ ಮನುಭವನದಲ್ಲಿ ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷ ಉಮೇಶ್ ಗಣಪತಿ ಆಚಾರ್ಯ ತಿಳಿಸಿದರು.
ಕುಮಟಾದ ಮನುಭವನದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ಕುಮಟಾ ಹೊನ್ನಾವರ ವಿಶ್ವಕರ್ಮ ಕಲಾವರ್ಧಕ ಸಂಘದ ಅಧ್ಯಕ್ಷರಾದ ಉಮೇಶ್ ಗಣಪತಿ ಆಚಾರ್ಯ ಅವರು, ಆನೆಗುಂದಿಯ ಶ್ರೀ ಸರಸ್ವತಿ ಪೀಠಾಧೀಶರಾದ ಅನಂತ ಶ್ರೀ ವಿಭೂಷಿತ ಕಾಳಹಸ್ತೇಂದ್ರ ಸ್ವಾಮೀಜಿ ಹಾಗೂ ಹಾಸನದ ವಿಶ್ವಕರ್ಮ ಜಗದ್ಗುರು ಪೀಠದ ಅನಂತ ಶ್ರೀ ವಿಭೂಷಿತ ಶಿವಸುಜ್ಞಾನ ತೀರ್ಥ ಸ್ವಾಮೀಜಿಗಳ ಆಶೀರ್ವಾದದ ಮೇರೆಗೆ ವಿಶ್ವಕರ್ಮ ಸಮಾಜದ ಉಚಿತ ಸಾಮೂಹಿಕ ಬ್ರಹ್ಮೋಪದೇಶ ಕಾರ್ಯಕ್ರಮ ಫೆಬ್ರವರಿ 10ರಂದು ನಡೆಯಲಿದೆ. ಮಧ್ಯಾಹ್ನ 12:30 ಗಂಟೆಗೆ ಉಚಿತ ಸಾಮೂಹಿಕ ಬ್ರಹ್ಮೋಪದೇಶ ಬಳಿಕ ಅನ್ನ ಸಂತರ್ಪಣೆ, ಸಂಜೆ ಸಮಾಜ ಬಾಂಧವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಉದ್ಯಮಿ ನಾಗರಾಜ ಗಣಪತಿ ಆಚಾರಿ ಕಡೆಭಾಗ ಇವರು ಈ ಸಂಪೂರ್ಣ ಕಾರ್ಯಕ್ರಮದ ಪ್ರಾಯೋಜಕತ್ವ ವಹಿಸಿದ್ದಾರೆ. ಇನ್ನು ಫೆಬ್ರವರಿ 12ಕ್ಕೆ ಸಂಘದ 23ನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆಯಲಿದ್ದು, ಅಂದು ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ಹಾಗಾಗಿ ಈ ಎಲ್ಲಾ ಕಾರ್ಯಕ್ರಮಕ್ಕೆ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸುವಂತೆ ಅವರು ಕೋರಿದರು.
ನಮ್ಮ ಸಮಾಜ ಬಾಂಧವರಲ್ಲಿ ವಿನಂತಿಸುವುದೇನೆಂದರೆ, ನಮ್ಮ ಸಾಮೂಹಿಕ ಉಪನಯನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹಕಾರ ಕೊಟ್ಟು ಕಾರ್ಯಕ್ರಮಕ್ಕೆ ತಾರೀಕು ಫೆಬ್ರವರಿ 10 12:30ಕ್ಕೆ ಉಪನಯನ ಮುಹೂರ್ತ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ನಮ್ಮ ಸಮಾಜ ಬಾಂಧವರು ಎಲ್ಲರೂ ಸಹಕಾರ ಕೊಟ್ಟು ಆಗಮಿಸಬೇಕಂತ ನನ್ನ ವಿನಂತಿ.
ಕಾರ್ಯಕ್ರಮದ ರೂವಾರಿ ನಾಗರಾಜ್ ಗಣಪತಿ ಆಚಾರಿ ಕಡೆಭಾಗ ಮಾತನಾಡಿ, ಇಂಥ ಕಾರ್ಯಕ್ರಮಗಳ ಮೂಲಕವೇ ಸಮಾಜ ಬಾಂಧವರು ಒಂದೆಡೆ ಸೇರುವ ಮೂಲಕ ಒಗ್ಗೂಡುತ್ತದೆ. ಸಮಾಜ ಒಗ್ಗೂಡಿದರೆ ಸಮಾಜ ಬೆಳೆಯುತ್ತದೆ ಎಂದರು. ಸಂಘದ ಕಾರ್ಯದರ್ಶಿ ದೀಪಕ ಶ್ರೀಧರ ಆಚಾರ್ಯ ಅವರು ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದರು.
ಈ ಸಮಾಜನ ಒಟ್ಟುಗೂಡಿಸ್ಬೇಕಂತ, ಈ ಸಮಾಜ ಬೆಳಿಬೇಕಂತ, ಈ ಸಮಾಜ ಮುಂದುವರೆದ್ರೆ ನಮ್ಮ ಜಾತಿ ವರ್ಗ ಅಂದರೆ ಜಾತಿ ವರ್ಗಕ್ಕೆಲ್ಲ ಒಂದು ಶೋಭೆ ಬರುತ್ತೆ ಅಂತ ನನ್ನ ಒಂದು ಅಭಿಪ್ರಾಯದಿಂದ ನಾನು ಈ ಸಮಾಜ ಬೆಳಿಬೇಕಂದ್ರೆ ನಾವು ಕಾರ್ಯಕ್ರಮ ಕೊಡಬೇಕು. ಕಾರ್ಯಕ್ರಮ ಕೊಟ್ಟರೆ ಮಾತ್ರ ಈ ಸಮಾಜ ಒಟ್ಟುಗೂಡಿಸ್ಲಿಕ್ಕೆ ಆಗುತ್ತೆ, ಇಲ್ಲದ್ರೆ ಆಗಲ್ಲ. ಆ ಒಂದು ಉದ್ದೇಶ ಇಟ್ಟುಕೊಂಡು ಈ ಉಪನಯನ ಕಾರ್ಯಕ್ರಮನ ಇಟ್ಕೊಂಡಿದ್ದೀನಿ. ಆದಷ್ಟು ಜನಸಂಖ್ಯೆಯಲ್ಲಿ ಸೇರಿ ಈ ಕಾರ್ಯಕ್ರಮನ ಚಂದಗಾಣಿಸಿಕೊಡ್ಬೇಕಂತ ನಮ್ಮ ಸಮಾಜ ಬಾಂಧವರಲ್ಲಿ ಕಳಕಳಿಯಾಗಿ ಬೇಡಿಕೊಳ್ತಾ ಇದ್ದೇನೆ.
ದಿನಾಂಕ 10-2-2025 ಇದು ಒಂದು ಉಚಿತ ಸಾಮೂಹಿಕ ಬ್ರಹ್ಮೋಪದೇಶ ಇದೊಂದು ಕಾರ್ಯಕ್ರಮವು ನಮ್ಮ ವಿಶ್ವಕರ್ಮ ಕಲಾವರ್ಧಕ ಸಂಘ ರಿಜಿಸ್ಟರ್ ಕುಮಟಾ ಹೊನ್ನಾವರ ಆಶ್ರಯದಲ್ಲಿ ಪ್ರಾಯೋಜಕರಾದ ಶ್ರೀಯುತ ನಾಗರಾಜ್ ಗಣಪತಿ ಆಚಾರ್ಯ ಇವರು ಪ್ರಾಯೋಜಕರಾಗಿರುತ್ತಾರೆ. ಅವರು ತಮ್ಮ ಒಂದು ಉದ್ದೇಶ ಈ ನಮ್ಮ ಸಂಘದಲ್ಲಿ ನಮ್ಮ ಸಮಾಜ ಬಾಂಧವರಿಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಅಳವಡಿಸಿಕೊಂಡಿದ್ದಾರೆ. ನಾವು ಸಮಾಜ ಬಾಂಧವರಾದ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವರಿಗೆ ಆ ಒಂದು ಕಾರ್ಯಕ್ರಮಕ್ಕೆ ಒಂದು ಸಹಕಾರ ನೀಡಿ ಈ ಒಂದು ಕಾರ್ಯಕ್ರಮ ಬಹು ವಿಜೃಂಭಣೆಯಿಂದ ಚಂದಗಾಣಿಸಬೇಕಂತ ಸಮಾಜ ಬಾಂಧವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮವು 12:30ಕ್ಕೆ ಅಭಿಜಿತ ಮುಹೂರ್ತದಲ್ಲಿ ಉಚಿತ ಸಾಮೂಹಿಕ ಬ್ರಹ್ಮೋಪದೇಶ ನಡೆಯಲಿದೆ. ಅದರಂತೆ ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಅನೇಕ ಅತಿಥಿಗಳು ಬರುವ ಸಾಧ್ಯತೆಯೂ ಇದೆ. ಈ ಒಂದು ಗುಂಜಿ ಕಾರ್ಯಕ್ರಮ ಮುಗಿದ ನಂತರ 3:30ಕ್ಕೆ ಸರಿಯಾಗಿ ನಮ್ಮ ಈ ಸಮಾಜ ಬಾಂಧವರಿಂದ ಹಾಗೂ ಮಕ್ಕಳಿಂದ ಸಾಂಸ್ಕೃತಿಕ ಮನೋರಂಜನಾ ಕಾರ್ಯಕ್ರಮವೂ ಇರುತ್ತದೆ. ಈ ಒಂದು ಕಾರ್ಯಕ್ರಮಕ್ಕೂ ತಾವೆಲ್ಲರೂ ದಯವಿಟ್ಟು ಕುಂತು ಈ ಒಂದು ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ಚಂದಗಾಣಿಸಬೇಕಾಗಿ ಎಲ್ಲ ಸಮಾಜ ಬಾಂಧವರಲ್ಲಿಯೂ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ವಿಶ್ವಕರ್ಮ ಕಲಾವರ್ಧಕ ಸಂಘದ ಉಪಾಧ್ಯಕ್ಷ ಸುಭಾಷ್ ನಾಗೇಶ್ ಆಚಾರಿ, ಖಜಾಂಚಿ ಗೋಪಾಲಕೃಷ್ಣ ಮಾದೇವಾಚಾರಿ, ಉದಯ ವೆಂಕಟೇಶ್ ಆಚಾರಿ ಹಾಗೂ ಸರ್ವ ಸದಸ್ಯರು ಇದ್ದರು. Canara Plus News, Kumta.